ಇಲ್ಲಿ ಬಂದು ನಿಮ್ಗೆ ಏನು ಅನಿಸ್ತಿದೆ sir cake?
Cake show usually I think ನಾನು ರೆಗ್ಯುಲರಾಗಿ ಬರ್ತೀನಿ, ಬಟ್ ಲಾಸ್ಟ್ ಟೂ ಇಯರ್ಸ್ನ ಬರೋಕ್ಕಾಗಿರಲಿಲ್ಲ. ಸೊ ಈ ಸಲ ಟೈಮ್ ಮಾಡ್ಕೊಂಡು ಬಂದೆ. ಕೇಕ್ ಶೋ ಅಂದರೆ ಒಂಥರ ಮನಸ್ಸಿಗೆ ಸಮಾಧಾನ, ಅಂದರೆ ಕ್ರಿಯೇಟಿವಿಟಿ ಇರುತ್ತೆ. ಯಾಕಂದ್ರೆ ನಾರ್ಮಲಾಗಿ ನಾವು ಕೇಕ್ ತಿನ್ನೋದಕ್ಕೂ ಕೇಕಲ್ಲಿ ನೀವು ಆರ್ಟ್ನ ನೋಡೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಸೊ ಎಲ್ಲಿ ಆರ್ಟ್ ಇರುತ್ತೆ ಅಲ್ಲಿ ಇರ್ತೀವಿ, ಯಾಕಂದ್ರೆ ನಾವು ಆರ್ಟಿಸ್ಟ್ ಆಗಿರೋದ್ರಿಂದ. ಸೊ ಆರ್ಟ್ ನಮ್ಮನ್ನ ಸೆಳೆಯುತ್ತೆ, ಹಾಗಾಗಿ ಕೇಕ್ ಶೋಗೆ ಬರ್ತೀವಿ. ಅದು ಈಗ ನನಗೀಗ ಅಟ್ರಾಕ್ಟಿವ್ ಆಗಿದ್ರೆ ಕಾಂತಾರನೇ ಈಗ ಮೇನ್ ಪೀಸ್ ಆಗಿದೆ ಅದು. ಸೊ ಬೇರೆ ಎಲ್ಲ okay, it's up to the mark, but Kantara is the highlight. ಎಲ್ಲರೂ ಬಂದು ವಿಸಿಟ್ ಮಾಡಿ. Thank you.
ನಮಸ್ಕಾರ ರಾಜ್ಯೋದಯ ಚಾನಲ್ ವೀಕ್ಷಕರಿಗೆ ನಮಸ್ಕಾರ. ಇವತ್ತು ನಾವು ನಿಮಗೆ ತೋರ್ಸಕ್ಕೆ ಹೊರಟಿರೋದು ಬೆಂಗಳೂರಿನ ಕೇಕ್ ಶೋ. ವರ್ಷಕ್ಕೊಂದ್ಸತಿ ಇದು ಬೆಂಗಳೂರಲ್ಲಿ ಮಾಡ್ತಾರೆ, ಕ್ರಿಸ್ಮಸ್ ಟೈಮಲ್ಲಿ, ಕ್ರಿಸ್ಮಸ್ ತಿಂಗಳಲ್ಲಿ ಮಾಡ್ತಾರೆ ವರ್ಷ ವರ್ಷ. ಬನ್ನಿ ಹಾಗೆ ಒಳಗೆ ಹೋಗ್ತಾ ಹೋಗ್ತಾ ನೋಡ್ತಾ ಹೋಗೋಣ ಏನೇನಿದೆ ಅಂತ ಎಲ್ಲ ನಿಮಗೆ ತೋರಿಸ್ತಾ ಹೋಗ್ತೀನಿ ಒಂದೊಂದಾಗಿ. ಬನ್ನಿ, ಮೊದಲಿಗೆ ಒಂದು ಬೃಹತ್ತಾಕಾರವಾದ ಒಂದು ಚರ್ಚ್ ರೀತಿ ಮಾಡಿದ್ದಾರೆ ನೋಡಿ. ಅಷ್ಟು ನೀವೇನಿದೆ ನೋಡ್ತಾ ಇದ್ದೀರಾ, ಅಷ್ಟು ಸಂಪೂರ್ಣ ಕೇಕ್ ಆಗಿದೆ ಇದು. ಕೇಕಲ್ಲಿ ಮಾಡಿರುವಂಥದ್ದು ಎಷ್ಟು ಅದ್ಭುತವಾಗಿ ಯಾವ ರೀತಿ ಮಾಡಿದ್ದಾರೆ ನೋಡಿ. ಹಾಗೆ ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ. ಅಷ್ಟು ಇದೇನು ಇದು ಮರ ರೀತಿ ಕಾಣಿಸ್ತಾ ಇದೆ, ಆ ದೇವರುಗಳು ಏನು ಮಾಡಿದ್ದಾರೆ ಎಲ್ಲಾನು ಕೇಕೇನೆ, ಸಂಪೂರ್ಣ ಕೇಕಲ್ಲಿ ಮಾಡಿರುವಂಥದ್ದು. ವಾವ್, ಓ ಇಲ್ಲಿ ನೋಡಿ ಜಿ ಆರ್ ಬಿ ತುಪ್ಪ ಸೇಮ್ ಟು ಸೇಮ್ ಹಂಗೆ ಇದೆ ನೋಡಿ ಬಾಟಲು.
ಮೋಸ್ಟ್ಲಿ ಇದು ಫುಟ್ಬಾಲ್ ಮೆಸ್ಸಿ ಇರಬೇಕು.
ರೊನಾಲ್ಡೋ.
ಹ್ಮ್
ರೊನಾಲ್ಡೋ.
ಓಕೆ, ಇಲ್ಲಿ ಕೇಕ್ ಶೋ ನೋಡಕ್ಕೆ ಬಂದಿರುವಂತ ನಮ್ಮ ವೀಕ್ಷಕರಿದ್ದಾರೆ. ಆ, ಹೇಳಿ ಬ್ರದರ್, ಏನ್ ಅನ್ಸ್ತು, ಹೆಂಗಿದೆ ಈ ಬಾರಿ ಕೇಕ್ ಶೋ?
ಇದೆಲ್ಲ ನೋಡೋಕ್ಕೆ ಕೇಕ್ ತರಾನೇ ಕಾಣಿಸ್ತಿಲ್ಲ, ತುಂಬಾ ಚೆನ್ನಾಗಿದೆ. ಮತ್ತೆ ಇದು ಮತ್ತೆ ಆ, ಅದು ತುಂಬಾ ಚೆನ್ನಾಗಿತ್ತು.
ಯಾವುದು?
ಕಾಂತಾರದು.
ಕಾಂತಾರದ?
ಹಾ, ಮತ್ತೆ ಈ ರೊನಾಲ್ಡೋ.
ಹೌದು. ಇದು ಚರ್ಚ್ ಇದೆ ನೋಡಿ. ಇತ್ತೀಚೆಗೆ ಫೇಮಸ್ ಆದಂತಹ ಕಾಂತಾರ ನೋಡಿ ಯಾವ ರೀತಿ ಮಾಡಿದ್ದಾರೆ ಕೇಕಲ್ಲೇ. ಎಷ್ಟು ಅದ್ಭುತವಾಗಿದೆ ಅಲ್ಲ? ವಾವ್, ಸೂಪರ್ ಆಗಿದೆ. ಯಾವ್ದೋ ಪೋಲಾರ್ ಬೇರ್ ತರ ಇದೆ. ಟ್ರೋಫಿ ಇದೆ. ಒಳ್ಳೆ ಮ್ಯೂಸಿಕ್ ಹಾಕಿದ್ದಾರೆ ನೋಡಿ. ಇಲ್ಲೊಂಥರ ಈ ಬಾರ್ಬಿ ಡಾಲ್ ಟೈಪ್ ಮಾಡಿದ್ದಾರೆ. ವಾವ್, ಎಷ್ಟು ಅದ್ಭುತ ರೀ, ಎಷ್ಟು ಅದ್ಭುತ. ಕೇಕಲ್ಲೇ ಕೇಕಲ್ಲಿ ಈ ರೀತಿ ಮಾಡಿದ್ದಾರೆ ಅಂತಂದ್ರೆ ಎಷ್ಟು ಚೆನ್ನಾಗಿದೆ ನೋಡಿ ನೋಡಕ್ಕೆ. ಇಲ್ಲೊಬ್ರು ಬೇಕರ್ ಕೂತಿದ್ದಾರೆ ನೋಡಿ, ಹೆಂಗಿದೆ. ಹಾಗೂ ಇಷ್ಟೊತ್ತು ಇದೇನು ನೋಡಿದಿರ, ಕೇಕ್ ಶೋ ಇಷ್ಟ ಆಗಿದೆ. ಕೇಕ್ ಶೋ ಇಂದ ಹೊರ ಬರ್ತಿದ್ದಂತೆ ನೋಡಿ ಈ ಥರ ಸ್ಟಾಲ್ಸ್ ಇದೆ. ತುಂಬ ಏನೇನೋ ಫುಡ್ಡೀಸ್, ಫುಡ್ ಐಟಮ್ಸು, ಸ್ಟಾಲ್ಸು ಈ ಥರ ತುಂಬ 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 ಇದೆ. ದಯಮಾಡಿ ನೀವು ನಿಮ್ಮ ಫ್ಯಾಮಿಲಿಯಿಂದ ಈ ಕೇಕ್ ಶೋಗೆ ಇನ್ನೂ ಕೆಲವೇ ದಿನಗಳ ಬಾಕಿ ಇದೆ. ಜನವರಿ ನಾಲ್ಕನೇ ತಾರೀಕು ತನಕ ಇದಿರುತ್ತೆ. ದಯಮಾಡಿ ನೀವು ನಿಮ್ಮ ಪರಿವಾರದೊಂದಿಗೆ, ಕುಟುಂಬ ಪರಿವಾರದೊಂದಿಗೆ ಒಂದ್ಸಲಿ ವಿಸಿಟ್ ಮಾಡಬೇಕಂತ ನಮ್ಮ RajyodhayaNews ಕಡೆಯಿಂದ ಕೇಳ್ಕೊತಾ ಇದ್ದೀವಿ.
ಇಂದ ಕೇಕ್ ಶೋ ನಡೀತಾ ಇದೆ ಇಲ್ಲಿ ಪ್ಯಾಲೇಸ್ ಗ್ರೌಂಡ್ ಅಲ್ಲಿ. ತುಂಬಾ ಚೆನ್ನಾಗಿದೆ ಎಲ್ಲ ಐಟಮ್ಸ್ ಎಲ್ಲ, ತುಂಬಾ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ಆಲ್ಮೋಸ್ಟ್ ತುಂಬಾ ಜನ ಬರ್ತಿದ್ದಾರೆ, ಆಲ್ರೆಡಿ ಬಂದು ಎಲ್ಲ ಪರ್ಚೇಸ್ ಮಾಡ್ತಾ ಇದ್ದಾರೆ. ಸಾಟರ್ಡೆ ಸಂಡೇ ಅಂತೂ ತುಂಬಾನೇ ಜಾಸ್ತಿನೇ ಮೆಂಬರ್ಸ್ ಎಲ್ಲ ಇದ್ರು. ಆಕ್ಚುಲಿ ಇವತ್ತೊಂದು ಸ್ವಲ್ಪ ಮಂಡೇ ಮಾರ್ನಿಂಗು ಕಮ್ಮಿ ಇದೆ, ಇನ್ನೂ ಜಾಸ್ತಿ ಬರ್ತಾರೆ. ಈವ್ನಿಂಗ್ ಟೈಮಲ್ಲಿ, ಈವ್ನಿಂಗ್ ಆಗ್ತಾ ಆಗ್ತಾ ಜಾಸ್ತಿ ಜನ ಬರ್ತಾ ಇದ್ದಾರೆ. ನೀವು ನೋಡಿ ಮೇಡಮ್, ಇನ್ನೂ ಆದಷ್ಟು ಜಾಸ್ತಿ ಬಂದು ತಗೊಳ್ಳೋರು ತಗೊಬೋದು ಮೇಡಮ್.
ಎಂತ ಅದ್ಭುತ ಇದೆ ಅಂತ ಅಬ್ಬಬ್ಬ, ಪೂರಿ ಜಗನ್ನಾಥ ಎಷ್ಟು ಆಕ್ಯುರೇಟ್ ಆಗಿ ಮಾಡಿದಾರಪ್ಪ. ಬ್ಯೂಟಿಫುಲ್, ತುಂಬಾ ಚೆನ್ನಾಗಿದೆ.